ಎಲ್ರಿಗೂ ನಮಸ್ಕಾರ. That's good. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಒಂದು ಶಾರದಾ ವಿದ್ಯಾಪೀಠ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಹಿತೈಷಿಗಳಾಗಿರ್ತಕ್ಕಂಥ ದೇವರಾಜಣ್ಣವರೇ, ವೇದಿಕೆ ಮೇಲೆ ಬಹುಶಃ ಈ ಕಾಲೇಜಿನ ಈ ಫೌಂಡೇಶನ್ನ ಒಂದು ಇತಿಹಾಸ ದಿವಸ ಅಂತ ಹೇಳಿ ತಪ್ಪಾಗ್ಲಾರ್ದು. ಯಾವ ವಿದ್ಯಾರ್ಥಿ ಶಾಲೆಯಲ್ಲಿ ಓದಿ ಅದೇ ಶಾಲೆಗೆ ಗೆಸ್ಟ್ ಆಗಿ ಬರ್ತಾರಲ್ಲ, ಇದು ಅಚೀವ್ಮೆಂಟ್ ಅಂತ ಕರೀತಾರೆ. ನಾನು ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ನೀವು ಇತ್ತೀಚೆಗೆ ಗೀತಾ ಮೇಡಮ್ ತುಂಬಾ ಹೊಗಳ್ತಾ ಇದ್ದೀರಿ ಅಂತ. ಅದು ಹೊಗಳು ಅಲ್ಲ, ಅಚೀವ್ಮೆಂಟ್, ರಿಯಾಲಿಟಿ ಅದು. ಅದು ಯಾರಿಗೂ ಸಂಕೋಚ ಪಡಂಗಿಲ್ಲ. ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ರಮೇಶ್ ಅಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಬಿ ಡ್ಯಾನ್ಸ್ ಅಣ್ಣವರೇ, ಎಲ್ಲ ವಿಶೇಷವಾಗಿ ಮಾಧ್ಯಮ ಮಿತ್ರರೇ, ಇವತ್ತು ಏನ್ ಇವತ್ತು ನಾಲ್ಕನೇ ತಾರೀಕು ನಾನು ಡೇಟ್ ಕೊಟ್ಬಿಟ್ಟಿದ್ದೆ ಬರ್ತೀನಿ ಅಂತ. ಅದು ನಾನೇ ಕೊಟ್ಟಿದ್ದ ಡೇಟು, ನನಗೆ ಗೊತ್ತಿರ್ಲಿಲ್ಲ. ನಾನೇ ದುಬೈ ಸರ್ಕಾರದವ್ರು ಒಂದು ಅವಾರ್ಡ್ ಘೋಷಣೆ ಮಾಡಿದ್ರು, ಅವಾರ್ಡ್ ನೀವು ಬರಲೇಬೇಕು ಅಂದಾಗ ಇಲ್ಲಿ ಮಕ್ಕಳು ಇಂಪಾರ್ಟೆಂಟು, ನನಗೆ ಅದು ಇಂಪಾರ್ಟೆಂಟು. ಭಾನುವಾರ ದಿನ ಇಲ್ಲಿಂದ ಹೊರಟು ನಾನು ನೈಟ್ ಎಲ್ಲ ಜರ್ನಿ ಮಾಡಿ ನನ್ನ ಕಾರ್ಯಕ್ರಮ ಮುಗಿಸಿ ಮತ್ತೆ ನೈಟ್ ಜರ್ನಿ ಮಾಡಿ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ನನ್ನ ಕಮಿಟ್ಮೆಂಟ್ ಇತ್ತು. ನಾನು ಮಾತು ಕೊಟ್ಟಿದ್ದೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನನ್ನ ಇವತ್ತು ಮಿಸ್ ಆಗ್ಬಿಟ್ರೆ ಖಂಡಿತ ಇಂಥ ಒಂದು ಕಾರ್ಯಕ್ರಮ ಮಿಸ್ ಆಗ್ತಿದೆ ಅಂತ ನನಗೆ ನೋವಾಗ್ತಾ ಇತ್ತು. ವಿಶೇಷವಾಗಿ ನಾನೊಂದು ಮಾತನ್ನ ಹೇಳ್ತಿದ್ದೆ, ಎಲ್ಲಾರ ಬಗ್ಗೆ ಹೇಳ್ತಾ ಇದ್ರು, ದಾನಿಗಳ ಬಗ್ಗೆ. ಅವ್ರು ಅಷ್ಟು ಬಿಲ್ಡಿಂಗ್ ಕೊಟ್ರು, ಇವ್ರು ಇಷ್ಟು ಬಿಲ್ಡಿಂಗ್ ಕೊಟ್ರು, ಅವ್ರು ಹಾಕೊಟ್ರು, ಇವ್ರು ಹಾಕೊಟ್ರು, ನನ್ನ ಮಗನ್ ನನ್ನ ಹೆಸರು ಬಂದೇ ಇಲ್ಲ. ನನಗೆ ಗೊತ್ತಾಯ್ತು ಇದು ಹಿಂದ್ಗಡೆ ಶಾಲ್ ಬಿಟ್ಕೊಂಡು ಹೊಡಿತಾವ್ರೆ ಅಂತ ಗೊತ್ತಾಯ್ತು, ಅದಲ್ವಾ? ಈ ಸನ್ಮಾನ ಕರೆದ್ರು ಎಲ್ಲರ ಹೆಸರು ಹೇಳ್ತಾ ಸಮೃದ್ಧಿ ಮುಂಜೆ ಹೆಸರು ಬಂದಿಲ್ಲ ಅಂತ, ಹೌದಾನೆ? ಸೊ ಖಂಡಿತವಾಗ್ಲೂ ನಾನು ಕೂಡ ಈಗ ಅನೌನ್ಸ್ ಮಾಡಕ್ ಬಂದಿದ್ದೀನಿ. ಈಗಾಗ್ಲೇ ರೋಡು ಇಪ್ಪತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿಕೊಟ್ಟೆ. ಯಾವ ನಗರಸಭೆ ಸದಸ್ಯರಿಗೆ ಹಾಕ್ಬೇಕಂತ ಗೊತ್ತಿರ್ಲಿಲ್ಲ, ಮೂರ್ ಜನ ಇದ್ದಾರೆ. ಆಗ್ಲೇ ಸ್ಟೇಜ್ ಮೇಲೆ ಕೂತ್ಕೊಂಡು ಅನೌನ್ಸ್ ಮಾಡಿದೆ, ಕಮಿಷನರ್ ಹೇಳಿದೀನಿ ಇನ್ನೊಂದು ವಾರದಲ್ಲಿ ರೋಡ್ ಸ್ಟಾರ್ಟ್ ಮಾಡು ಅಂತ ಹೇಳಿದೀನಿ, ಒಂದು ವಾರದಲ್ಲಿ ರೋಡ್ ಸ್ಟಾರ್ಟ್ ಮಾಡು ಅಂತ ಹೇಳಿದೀನಿ. ಅದಾದ್ಮೇಲೆ ನನ್ನ ಅಂದಾಜಲ್ಲಿ ಎರಡು ಬಿಲ್ಡಿಂಗ್ ಆಲ್ರೆಡಿ ನಾನು ನಿರ್ಮಿತಿ ಕೇಂದ್ರ ಕೊಟ್ಟಿದ್ದೀನಿ. ಅವ್ರು ಯಾವಾಗ ಗುದ್ಲಿ ಪೂಜೆ ಕರೀತಾರೆ ಆಗ ಬಂದು ಗುದ್ಲಿ ಪೂಜೆ ಮಾಡ್ಕೊಡ್ತೀನಿ. ಯಾಕಂದ್ರೆ ನೆಕ್ಸ್ಟ್ ವರ್ಷ ಬಂದು ನನ್ನ ಹೆಸರು ಬರ್ಬೇಕಲ್ಲ, ಹೌದಾನ? ಎಲ್ಲರದ್ದು ಬಿಟ್ಟು ನನ್ ಬಂದಿಲ್ಲ ಮತ್ತೆ ಊರಿಗೆ ಕುಸುಮಾಡಪ್ಪ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಬೇಡ. ನಂದು ಅಂತ ಅಂದ್ರೆ ಎರಡು ಬಿಲ್ಡಿಂಗ್ ಮತ್ತು ರೋಡ್ ಮಾಡ್ಕೊಡ್ತೀನಿ ರಮೇಶ್ ಅಣ್ಣವರೇ, ಇನ್ನೆಲ್ಲೂ ಪ್ರೆಸ್ ಮೀಟ್ ಮಾಡಕ್ ಹೋಗ್ಬೇಡಿ, ಓಕೆ? ನಿಮ್ಮನ್ನ ಕಂಡ್ರೆ ಒಂಥರ ಭಯ ನಮ್ಗೆ, ಎಲ್ಲಿ ಒಗದ್ ಬಿಸಾಕ್ತಿರೋ ಅಂತ, ಹೌದಲ್ಲ? ಡ್ರೈನೇಜ್ ನಾನು ಎತ್ಬೇಕಾ?
ಡ್ರೈನೇಜ್ ಮಾಡ್ಸಕ್ ಹೇಳ್ತೀನಿ, ಅವ್ರು ಎತ್ತೋರು ಎತ್ತಾರೆ ಡ್ರೈನೇಜ್, ನಾನು ಎತ್ತಲ್ಲ ಡ್ರೈನೇಜ್. ಹಾಗೂ ವಿಶೇಷವಾಗಿ ಇವತ್ತು ಶಾರದಾಂಬೆ ಶಾರದಾ ಸ್ಕೂಲ್ ಅಂತಂದ್ರೆ ನನಗೆಲ್ಲೋ ಒಂದು ನಮ್ಮ ಒಂದು ಸ್ಕೂಲು, ನಾನು ಓದಿರ್ತಕ್ಕಂಥ ಸ್ಕೂಲ್ ಅಭಿರಾಮ ಸಂಬಂಧ, ಅದೇನಂತ ಗೊತ್ತಿಲ್ಲ. ಇವತ್ತು ಆ ಶಾರದೆ ಅನ್ನೋ ವಿಚಾರದಲ್ಲೇ ಇದೆ ಶಾರದಾಂಬೆ ಅಂತ. ಸಾಕಷ್ಟು ಜನ ಮಕ್ಕಳು ಇಲ್ಲಿ ಓದಿರ್ತಕ್ಕಂಥ ಮಕ್ಕಳು ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ. ಬಹುಶಃ ಈ ಸ್ಕೂಲು ಎಂತ ಅದೃಷ್ಟ ಮಾಡಿದೆ ಅಂದ್ರೆ, ನಾನು ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ನಾನು ಶಾಸಕರಾಗ ಇರ್ಲಿಲ್ಲ, ಅವಾಗ ಬಂದಿದ್ದೆ ಪ್ರೋಗ್ರಾಮ್ಗೆ, ನಾವು ಫೀಸ್ ಎಷ್ಟು ತಗೊಂತೀರಾ ಅಂತ ಕೇಳಿದೆ ನಾನು. ಇವತ್ತು ಈ ತರ ಲೋ ಫೀಸ್ ತಗೊಂಡು ಸ್ಕೂಲ್ ನಡೆಸೋದು ತುಂಬಾ ಟಫ್ ಕಾಂಪಿಟೇಷನ್. ಯಾಕಂದ್ರೆ ಇವತ್ತು ಸಾಕಷ್ಟು ವಿಚಾರದಲ್ಲಿ ಬಂದಾಗ ತನ್ನ ತಂದೆ ತಾಯಿ ಮಗನ ಎತ್ತಾಗ ಮಗಳು ಎತ್ತಾಗ ಫಸ್ಟ್ ಕೇಳೋದು ಟಾಪ್ ಸ್ಕೂಲಲ್ಲಿ ಸೇರಿಸ್ಬೇಕು ಅಂತ ಹೇಳ್ತಾರೆ. ಎಲ್ಲಿ? ಟಾಪ್ ಸ್ಕೂಲಲ್ಲಿ. ಟಾಪ್ ಸ್ಕೂಲ್ ಯಾರು ಟಾಪ್ ಆಗಿಲ್ಲ, ಆಯ್ತಲ್ಲ. ಇವತ್ತು ನಾನು ಗೌರ್ಮೆಂಟ್ ಸ್ಕೂಲ್ ಓದಿ ಇವತ್ತು ನಾನು ಎಮ್ ಎಲ್ ಆಗಿದ್ದೀನಿ. ನಮ್ ಗೌರ್ಮೆಂಟ್ ಸ್ಕೂಲ್ ಓದಿರ್ತಕ್ಕಂಥ ನಮ್ಮ ಗೀತಾ ಮೇಡಮ್ ಅವರು ಕೂಡ ತಹಸೀಲ್ದಾರ್ ಆಗವ್ರೆ, ಆಯ್ತಲ್ಲ. ಕನಸು ಕಾಣ್ಬೇಕು, ಕನಸು ಕಾಣಕ್ ಯಾವ ಶಾಲೆ ಅಂತ ಬೇಕಾಗಿಲ್ಲ, ಫಸ್ಟ್ ಕಲೀಜ ಇರ್ಬೇಕು. ಕನಸು ಕಾಣ್ಬೇಕಾದ್ರೆ ನಮ್ ಧೈರ್ಯ ಬೇಕು, ಹೌದಾನೆ? ಗೋಲ್ ಮಾಡ್ಬೇಕು. ಗೋಲಲ್ಲಿ ಎಂತ ಗೋಲ್ ಅಂತಂದ್ರೆ ದೊಡ್ಡ ಗೋಲಲ್ಲ. ಏನ ಏನ್ ಕೇಳ್ತಾರೆ, ಏ ಏನ್ ಕಾವಲ್ರ ನಮ್ಮ ಹುಡುಗನ್ ಕೇಳ್ತೀವಿ ಏನಾಗ್ಬೇಕು ಅಂದ್ರೆ ವಿರಾಟ್ ಕೊಹ್ಲಿ ಆಗ್ಬೇಕು ಅಂತ ಹೇಳ್ತಾವ. ನಗಾಕಳು ನಮ್ಮಂತ ಹುಡುಗನ್ ಬೇರೆ ಕೇಳಿ ಏನಾಗ್ಬೇಕಾದ್ರೆ ಅನುಷ್ಕಾ ಗಂಡ ಆಗ್ಬೇಕು ಅಂತ ಹೇಳ್ಬೇಕಷ್ಟೇ. ಕನಸು ಕಾಣ್ಬೇಕು, ಮುಟ್ಟು ಅಂತ ಕನಸು ಕಾಣ್ಬೇಕು, ಗೋಲ್ ಹೊಡಿಬೇಕು. ಎಂತ ಗೋಲ್ ಹೊಡಿಬೇಕಂದ್ರೆ ನೆಕ್ಸ್ಟ್ ನಾನು ಬರ್ಬೇಕಾದ್ರೆ ಗೀತಾ ಮೇಡಮ್ ಸ್ಥಾನದಲ್ಲಿ ಕೂರ್ಬೇಕು ಅನ್ನೋ ಗೋಲ್ ಹೊಡಿಬೇಕು, ಅದು ಗೋಲ್. ಬಹುಶಃ ನನಗೆ ಗೊತ್ತಿಲ್ಲ, ಈ ಮುಳಬಾಗಲ್ ತಾಲೂಕಿನ ಸಂಬಂಧ ನನಗೆ ಗೊತ್ತಿಲ್ಲ, ಯಾವ ಜನ್ಮದ ಪುಣ್ಯ ಅಂತ ನನಗೆ ಗೊತ್ತಿಲ್ಲ. ನನ್ನ ತಾಯಿ ಹುಟ್ಟೂರು ಮುಳಬಾಗಲ್, ನನ್ ನನ್ನ ಅಕ್ಕನ ಕೋಟೆ ಹುಟ್ಟೂರು. ನಾನು ಯಾವಾಗ್ಲೂ ಬರ್ತಾ ಇದ್ದೆ ಆಂಜನೇಯ ಸ್ವಾಮಿಗೆ, ಗೊತ್ತಿಲ್ಲ ಆಂಜನೇಯ ಸ್ವಾಮಿ ಕರ್ಕಂತ ಅನ್ನೋದೇ ಗೊತ್ತಿಲ್ಲ. ಎಂತ ಒಂದು ಜನ್ಮಸ್ಥಳ ಅಂತಂದ್ರೆ ಈ ಮುಳಬಾಗಲ್ಲು ನಮಗೆ ಗೊತ್ತಿಲ್ಲ. ಸೊ ಅದರಿಂದ ಹುಟ್ಟೂರಿಗೆ, ಹುಟ್ಟು ತಾಯಿಗೆ, ಹುಟ್ಟು ಶಾಲೆಗೆ ತಾವೇನಾದ್ರೂ ಮಾಡ್ಬೇಕಾದ್ರೆ ದಯವಿಟ್ಟು ಸಾಧನೆ ಮಾಡ್ಬೇಕು ಮಕ್ಳೇ, ಸಾಧನೆ ಮಾಡ್ಬೇಕು. ಸಾಧನೆ ಯಾರಪ್ಪ ಮನಸ್ಸತ್ತು ಅಲ್ಲ. ವಿಶೇಷವಾಗಿ ಇನ್ನೊಂದು ಮಾತು ಹೇಳ್ತೀನಿ, ಭಾರತ ದೇಶದಲ್ಲಿ ಎಲ್ಲಾ ನದಿಗಳ ಹೆಸರು ಒಂದು ಯಾವ್ದೋ ಒಬ್ಬರ ಹೆಸರು ಇದೆಯಾ? ಮಂಜುನಾಥ ಯಾವ್ದಾದ್ರು ನದಿ ಹೆಸರು ಇದೆಯಾ? ಇಲ್ಲ. ಯಾಕೆ ಹೇಳಿ? ಎಲ್ಲ ಹೆಣ್ಮಕ್ಳ ಹೆಸ್ರೇ. ನರ್ಮದಾ, ತುಂಗಿ, ಕೃಷ್ಣೆಯಿಂದ ಎಲ್ಲ ಹೆಣ್ಮಕ್ಳ ಹೆಸರು. ಹೆಣ್ಣಿಗೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿದೆ ಭಾರತಾಂಬೆ ಅಂತ. ಇವತ್ತು ಹೆಣ್ಣನ್ನು ಕೆದಕ್ತವ್ರು ಯಾರು ಹುಟ್ಟಿಲ್ಲ. ದ್ವಾರಪಯುಗದಲ್ಲಿ, ತ್ರೇತಾಯುಗದಲ್ಲಿ ಕೂಡ ಹೆಣ್ಣನ್ನು ಮುಟ್ಟಿದವ್ರು ಯಾರು ಹುಟ್ಟಿಲ್ಲ. ಸೀತೆ ದೇವನ ಕಡಿತಕ್ಕಂಥ ರಾವಣಾಸುರ ಹತ್ಯೆ ಆದ, ಅಂದ್ರೆ ಅವನ ಸಂಸ್ಕಾರ ಆದ. ಅದೇ ರೀತಿ ದ್ರೌಪದಿ ಮುಡಿತಕ್ಕಂಥ ಒಂದು ಕೌರವರು ಕೂಡ ಅಂತ್ಯ ಆದ್ರು. ಈ ಕಲಿಯುಗ ಕೂಡ ಅಷ್ಟೇ, ಹೆಣ್ಣನ್ನ ಎಲ್ಲಿ ಗೌರವಿಸ್ತೀವಿ ಅಲ್ಲಿ ನಮಗೆ ಸಂಸ್ಕೃತಿ ಮತ್ತೆ ಎಲ್ಲ ಬೆಳೀತದೆ. ಹೆಣ್ಣನ್ನೆಲ್ಲ ಅಗೌರವಿಸ್ತೀವಿ, ಅದು ನಾವು ಖಂಡಿತ ನಮ್ಮ ತಾಯಿ ಆಗಿರ್ಬೋದು, ನಮ್ಮ ಹೆಂಡತಿ ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ಯಾವುದೇ ಹೆಣ್ಣಾಗಿರ್ಬೋದು. ವಿಶೇಷವಾಗಿ ಇವತ್ತು ಹೆಣ್ಮಕ್ಳು ಸಾಕಷ್ಟು ಜನ ಈ ಒಂದು ಶಾರದಾಂಬೆ ಸ್ಕೂಲಲ್ಲಿ ಓದಿ ಚೆನ್ನಾಗಿ ಹೋಗ್ತಾ ಇದ್ದೀರಾ, ಒಳ್ಳೆ ಮಟ್ಟಕ್ಕೆ ಹೋಗ್ತಾ ಇದ್ದೀರಾ. ನಾನು ಒಂದೇ ಮಾತು ಹೇಳೋದು, ಈ ಶಾಲೆಗೆ ಏನಾದ್ರು ಮಾಡಿ, ಈ ಶಾಲೆಗೆ ಏನಾದ್ರು ಮಾಡಿ. ನೀವು ದೊಡ್ಡವರಾದಾಗ, ಈಗ ಮಾಡಿ ಅಂತ ಹೇಳಿ ದೊಡ್ಡವರಾದಾಗ ದೊಡ್ಡ ಮಟ್ಟಕ್ಕೆ ಹೋದಾಗ ನಿಮ್ ಶಾಲೆ ಬಗ್ಗೆ ಒಂದು ಗೌರವ ಇರ್ಲಿ. ಆ ಗೌರವ ನಿಮ್ನೆಲ್ಲ ತಗೊಂಡೋಗುತ್ತೆ. ಯಾಕಂದ್ರೆ ನಾವು ಹುಟ್ಟು ತಾಯಿನ, ಹುಟ್ಟು ಊರ್ನ, ಹುಟ್ಟು ಶಾಲೆನ ಯಾವತ್ತು ಮರಿಬಾರ್ದು. ಯಾಕಂದ್ರೆ ನೀವು ಯಾವ ಇತ್ತೀಚೆಗೆ ನೋಡಿರ್ಬೇಕು, ನೀವು ಸಂಕ್ರಾಂತಿ ವಸ್ತು ಮೂವಿ ನೋಡಿರ್ಬೇಕು, ಸುಬ್ರಾಮೇಶ್ವರು.
ಅಲ್ವಾ? ಅದು ಬೇಕು ನಮ್ಗೆ. ಯಾಕಂದ್ರೆ ಎಲ್ಲಾ ಮನುಷ್ಯರಿಗೂ ಸಂಸ್ಕಾರ ಅನ್ನೋದು ಬೇಕು, ಎಲ್ಲಾ ಮನುಷ್ಯ ಸಂಸ್ಕಾರ ಅನ್ನೋದು ಬೇಕು. ಖಂಡಿತವಾಗ್ಲೂ ಈ ಶಾಲೆ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ನಂಬಿಕೆ ನನಗಿದೆ. ಖಂಡಿತವಾಗ್ಲೂ ನೆಕ್ಸ್ಟ್ ನನ್ನ ಕಾರ್ಯಕ್ರಮ ಬರ್ಬೇಕಾದ್ರೆ ಏನಾದ್ರೂ ಈ ಶಾಲೆಗೆ ಮಾಡಿ ನಿಮ್ ಕಾರ್ಯಕ್ರಮ ಬರ್ತೇನೆ ಅಂತ ಹೇಳ್ತಾ ಇವತ್ತು ನನಗೆ ಆ? ಮಾಡಿ ನಾನು ಬರ್ತೇನೆ, ಯಾಕಂದ್ರೆ ನನಗೂ ಸ್ವಲ್ಪ ಮನ ಮರ್ಯಾದೆ ಇದೆ, ಅದಕ್ಕೋಸ್ಕರ ಹೇಳ್ತಾರೆ ಅದಲ್ವಾ? ಮತ್ತೆ ಹೇಳಿ ಹೆಣ್ಮಕ್ಳು ಮೊನ್ನೊಚ್ಚೆ చెప్పేసి ನಿಮಿಷ ಹೇಳಿದ್ದು ಅಂತ ಹೇಳಿ ಯಾಕೆ ಬೇಕು ನಾನು ಸುಮ್ಮನೆ. ಖಂಡಿತವಾಗ್ಲೂ ನೆಕ್ಸ್ಟ್ ಬರ್ಬೇಕಾದ್ರೆ ನೀ ಶಾಲೆಗೆ ಏನಾದ್ರೂ ಮಾಡಿ ಬರ್ತೇನೆ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ನನಗೆ ನೋವಾಗಿದ್ದ ಸಂಗತಿ ಏನಂತ ಅರವತ್ತೈದು ಪರ್ಸೆಂಟ್ I know, ನನಗೆ ಗೊತ್ತಿದೆ. ಇದು ಯಾಕೋ ನನಗೆ ನೋವು ತರ್ತಕ್ಕಂಥ ವಿಷಯ. ನಾನೊಬ್ಬ ಶಾಸಕನಾಗಿ ನಾನು ಕೂಡ ಅತಿ ದೊಡ್ಡ ಕನಸು ಕಂಡಿದ್ದೀನಿ. ಯಾಕಂದ್ರೆ ನನ್.